ಗುಡ್ ಮಾರ್ನಿಂಗ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ಮದುವೆ ಮನೆಯಲ್ಲಿ ಹೋದರೆ ಮದುವೆ ಮನೆಯಲ್ಲಿ ಫಸ್ಟ್ ನಿಮಗೆ ಕೊಡೋದೇ ನಮ್ಮ ಕಡೆ ಉತ್ತರ ಕರ್ನಾಟಕದ ಸ್ಪೆಷಲ್ ಏನಪ್ಪ ಅಂತ ಹೇಳಿದೆ ನಿಮ್ಗೆ ಯೋಚನೆ ಬರ್ತಿದೆ ಅಲ್ವಾ? ಎಸ್, ಬನ್ನಿ ಇವತ್ತು ಕರಿದ ಕಾಳು ಚುಮ್ಮರಿ ಮಾಡ್ತಿದ್ದೀವಿ. ಕರಿದ ಕಾಳು ಚುಮ್ಮರಿ ನಮ್ಮ ಮದುವೆ ಮನೆಯಲ್ಲಿ ಅಥವಾ ಏನಾದರೂ ಫಂಕ್ಷನ್ ಇದ್ದರೆ ಫಸ್ಟಿಗೆ ಚುಮ್ಮರಿ ಉಪ್ಪಿಟ್ಟು ಕೊಡ್ತಿರ್ತಾರೆ. ಹಾಗಾಗಿ ನಾನು ಇವತ್ತು ಕರಿದ ಕಾಳು ಚುಮ್ಮರಿ ಮಾಡಿದ್ದೀನಿ. ಯಾವ ಥರ ಮಾಡ್ಬೋದು ಅಂತ ಹೇಳಿ ನೋಡಬೇಕಂದ್ರೆ ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ನೋಡಿ. ಅದ್ರ ಜೊತೆಗೆ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಮರಿಬೇಡಿ. ಆಲ್ರೆಡಿ ನಾನು ಸಾಸಿವೆ ಜೀರಿಗೆ ಎರಡು ಹಾಕಿದ್ದೀನಿ, ಬಟ್ ತೋರಿಸ್ಲಿಕ್ಕಷ್ಟೇ ಸ್ವಲ್ಪ ಹಾಕ್ತಿದ್ದೀನಿ. ಜೀರಿಗೆನಿದೆ ಆಲ್ರೆಡಿ. ಎಣ್ಣೆ ಕಾದಿದ ಶೇಂಗಾ ಕಾಳು ಹಾಕ್ತಾಯಿದ್ದೀನಿ. ನಮ್ಮಲ್ಲೇ ಇದು ಜಾಸ್ತಿ ಮದುವೆ ಜ ಮದುವೆ ಮಾಡಿದ್ರು ಸಹ ಇದು ಚುಮ್ಮರಿನ ಹಚ್ಚಿಡೋದೆ. ಏನರ ಫಂಕ್ಷನ್ ಅಥವಾ ಯಾರ ಮನೆಗೆ ಬರೋರು ಇದ್ರೆ ಫಸ್ಟ್ ಚುಮ್ಮರಿ ಮಾಡಿಡ್ತಾರೆ, ಅವ್ರಿಗೆ ಬರುತ್ತೆ ಚುಮ್ಮರಿ ಕೊಡೋಕಂತೆ. ಶೇಂಗಾ ಕಾಳು ಇಷ್ಟೇ ಅಂತ ಅಲ್ಲ, ಸ್ವಲ್ಪ ಕಡಿಮೆ ಇದ್ದವರು ಕಡಿಮೆ ಹಾಕ್ತಾರೆ, ಜಾಸ್ತಿ ಇದ್ರೆ ಜಾಸ್ತಿ. ನಾನು ಚುಮ್ಮರಿಗೆ ಸ್ವಲ್ಪ ಜಾಸ್ತಿ ಕಾಳು ಶೇಂಗಾ ಕಾಳು ಬರಲಿ ಅಂತ ಹೇಳಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ನೋಡಿ, ಇಷ್ಟಾಗನೇ ಹಾಕಿದ್ದೀನಿ. ಅಳತಿ ಅಂತ ತೊಗೊಂಡಿಲ್ಲ. ಆಲ್ಮೋಸ್ಟ್ ಶೇಂಗಾ ಕಾಳು ಜಾಸ್ತಿ ತಿನ್ನೋರು ಜಾಸ್ತಿ, ಕಡಿಮೆ ತಿನ್ನೋರು ಕಡಿಮೆ. ಇದ್ದು ಹಾಕೋದ್ರ ಮೇಲೆ ಪ್ರಮಾಣದ ಮೇಲೆ ಮೀ ಇದು ಇದು ಎಣ್ಣೆಲೆ ಫುಲ್ ಫ್ರೈ ಮಾಡಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗುತ್ತಾ ಅಲ್ಲಿ ತನಕ ಹಾಗೆ ಮಿಕ್ಸ್ ಮಾಡ್ಕೋತಾ ಇರಬೇಕು. ಜಾಸ್ತಿ ನಮ್ಮ ಸೈಡೆಲ್ಲ ಎಲ್ಲ ಯಾವ ಫಂಕ್ಷನ್ಗಾದರೂ ಮಾಡೋದೇ. ಆಮೇಲೆ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಜಾಸ್ತಿ ಕರ್ಕಾಳು ಚುಮ್ಮರಿ ಅಂತ ಹೇಳಿ ಜಾಸ್ತಿ ಮಾಡಿರ್ತಾರೆ. ಅಲ್ಲೇ ಎಣ್ಣೆ ಸಿಡಾತಿದ್ದು ಚುಮ್ಮರಿ ಎಲ್ಲ ಕರುಮ್ ಕರುಮ್ ಅಂತಿರ್ತಾವೆ, ತಿನ್ನಾಕ ತುಂಬ ಟೇಸ್ಟ್ ಅನ್ಸುತ್ತೆ ಖಾರ ಖಾರ ಆಗಿ. ಇದ್ರ ಜೊತೆ ಸ್ವಲ್ಪ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡು ಆಮೇಲೆ ಮೆಣಸಿನ್ಕಾಯಿ ಇದ್ದರೆ ಮೆಣಸಿನ್ಕಾಯಿ ಹಾಕೊಂಡು ತಿನ್ನೋ ಹತ್ರ ಭಾಳ ಟೇಸ್ಟ್ ಬರ್ತೈತಿ. ಹಾಗಾಗಿ ನಮ್ಮ ಸೈಡ್ ಅಂತೂ ಜಾಸ್ತಿ ಇದನ್ನ ಮಾಡ್ಕೊಂಡು ಎಲ್ಲ ಹಾಗೆ ಮಾಡೋದು ತಿನ್ನೋದು ಮಾಡೋದು ತಿನ್ನೋದು. ನಮ್ಮ ಸೈಡ್ ಯಾರ್ದಾರ ಮನೆಗೆ ಹೋಗಿದ್ರು ಫಸ್ಟಿಗೆ ಹಾಕೊಡೋದೇ ಚುಮ್ಮರಿ. ಇದ್ರೆ ಮತ್ತೆ ಇಲ್ಲ ಅಂದರೆ ಇಲ್ಲ. ಮತ್ತು ಆಮೇಲೆ ನೀವು ಯಾವಾಗಾದ್ರೂ ಅವ್ರ ಮನೆಗೆ ಹೋದಾಗ ಏ ನಮ್ಗೆ ಹಿಂಗೆ ಕೊಟ್ಟಿಲ್ಲ ಬಿಡ್ರಿ ನಿಮ್ಮ ಸೈಡ್ ಬಂದಾಗ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ನೋಡ್ರಿ ಅಲ್ಲೇ ಚೇಂಜ್ ಆಗಿದಾವೆ, ಕರ್ದಿದಾವೆ ಇವು. ನಾನು ಗ್ಯಾಸ್ ಸ್ವಲ್ಪ ಆಫ್ ಮಾಡ್ಕೋತೀನಿ, ಯಾಕಂದ್ರೆ ಜಾಸ್ತಿ ಪ ಪಟ್ ಪಟ್ ಸಿದಾತೈತಿ, ಎಣ್ಣೆನೂ ಜಾಸ್ತಿ ಕಾದೈತಿ. ನೋಡಿ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೆ, ಸ್ವಲ್ಪ ತಲೆ ತಲೆ ಅಷ್ಟೇ ಜಜ್ಕೊಂಡಿದ್ದೀನಿ, ಜಾಸ್ತಿ ಇಲ್ಲ, ಒಂದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೆ ಬೆಳ್ಳುಳ್ಳಿನ.
ಸ್ವಲ್ಪ ಅಷ್ಟೇ, ಜಾಸ್ತಿನೂ ಜಜ್ಕೊಂಡಿಲ್ಲ, ಯಾಕಂದ್ರೆ ಪೂರ್ತಿ ಜಜ್ಕೊಂಡ್ವಿ ಅಂದ್ರೆ ಅದ್ರದ್ದೆಲ್ಲ ನೀರು ನೀರು ಬಿಡುತ್ತೆ. ಆಮೇಲೆ ಎಣ್ಣೆ ಹಿಡ್ಕೊಳ್ಳಂಗಿಲ್ಲ, ಅದ್ರೊಳಗೆ ಎಲ್ಲ ನಾವು ಹಾಕಿದ್ವೆಲ್ಲ ಹಸಿ ಎಲ್ಲ ಹೋಗಿರಂಗಿಲ್ಲ. ಹಾಗಾಗಿ ಸ್ವಲ್ಪ ಅಷ್ಟೇ ಹೊಡ್ಕೊಂಡಿದ್ದೀನಿ, ಮಸಾಲೆ ಎಲ್ಲ ಹೋಗಲಿ ಅಂತ ಹೇಳಿ. ಇವಾಗ ಅದೇ ಎಣ್ಣೆನೇ ಜಾಸ್ತಿ ಕಾದಿದೆ, ಹಾಗಾಗಿ ಅದ್ರೊಳಗನೆ ಕರಿತಾ ಇದಾವು. ಇವಾಗ ಮೆಣಸಿನ್ಕಾಯಿ ಒಂದು ನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿದ್ದೆ, ಕೆಂಪು ಮೆಣಸಿನ್ಕಾಯಿ, ಅದನ್ನು ಹಾಕ್ತಾ ಇದ್ದೀನಿ. ಇವು ಮೆಣಸಿನ್ಕಾಯಿನ ತುಂಬಿ ಮಾಡಿರ್ತಾರೆ, ಇವ ಹಬ್ಬದ ಇವು ಅಮಾವಾಸ್ಯೆ ಹುಣ್ಣಿಮೆಗೆಲ್ಲ ದೇವ್ರಿಗೆ ಎಡಿ ಮಾಡ್ಲಿಕ್ಕೆ ಕರಿತೀವಿ ನೋಡು, ಆ ಥರ ಮಸಾಲೆ ತುಂಬಿದ್ದು ಇರ್ತಾವು ಅವು. ಅವನ್ನ ಹಾಕಿದ್ರೆ ತುಂಬ ಟೇಸ್ಟಾಗಿ ಬರುತ್ತೆ. ಬಟ್ ನಾನು ಅಲ್ಲಿ ಇರಲಿಲ್ಲ, ಖಾಲಿ ಆಗಿದೆ. ಹಾಗಾಗಿ ನಾನು ಅದನ್ನು ಹಾಕೋ ಬದಲು ಮೆಣಸಿನ್ಕಾಯಿನೇ ಹಾಕಿದೆ. ಅದನ್ನು ಹಾಕಿಬಿಟ್ರೆ ಅದು ಮೊದಲೇ ಹುಳಿ ಹುಳಿಯಾಗಿ ಎಲ್ಲ ಮಸಾಲೆ ತುಂಬಿರುತ್ತಲ್ಲ, ಟೇಸ್ಟ್ ಆಗಿರುತ್ತೆ. ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಟ್ರೆ ಅಂತೂ ಜಾಸ್ತಿ ಅದು ಜಾಸ್ತಿ ಫ್ರೈ ಆಗೋ ಅವಶ್ಯಕತೆನೇ ಇರಂಗಿಲ್ಲಲ್ಲ, ಭಾಳ ಟೇಸ್ಟಾಗಿ ಬರುತ್ತೆ ಅದು ಹಾಕಿದ್ರೆ. ಆಮೇಲೆ ಚುಮರಿ ತಿನ್ನುವಾಗ ಅಲ್ಲಲ್ಲೇ ಒಂದೊಂದು ಬಂದಾಗ ಕಡ್ಕೊಂಡು ಕಡ್ಕೊಂಡು ತಿನ್ನಾಕ ಟೇಸ್ಟ್ ಟೇಸ್ಟ್ ಭಾಳ ಟೇಸ್ಟ್ ಅನ್ಸುತ್ತೆ ನೋಡಿ. ಅದಕ್ಕೆ ಮೆಣಸಿನ್ಕಾಯಿನ ಸ್ವಲ್ಪ ಚೇಂಜ್ ಆಗಿದಾವೆ. ಆಪ್ಷನಲ್ಲು ಆದರೆ ಹಾಕ್ಬೇಕು, ಇಲ್ಲಾಂದರೆ ಇಲ್ಲ. ಪುಟಾಣಿ ನಾನು ಒಂದು ಸ್ವಲ್ಪ ಒಂದು ಹಿಡಿಯಷ್ಟು ಹಾಕ್ಕೊಂಡಿದ್ದೀನಿ ನೋಡಿ. ಇವೆಲ್ಲ ಕರ್ದಿದ್ದಾವು. ಇವಾಗ ಎಣ್ಣೆ ಕಾದಿದೆ ಅಲ್ಲ, ಇದು ಎಣ್ಣೆ ಕಾದಿದೆಯಲ್ಲ, ಎಣ್ಣೆ ಕಾಯ್ದಾಗನೇ ಇದನ್ನು ಖಾರ ಹಾಕ್ತಾ ಇದ್ದೀನಿ. ಕಲರ್ ಫುಲ್ಲು ಚೇಂಜ್ ಬರುತ್ತೆ, ಚೆನ್ನಾಗಿರುತ್ತೆ. ಇದು ಖಾರ ಜಾಸ್ತಿ ಇರೋದ್ರಿಂದ ನಾನು ಸ್ವಲ್ಪ ಹಾಕ್ತಾ ಇದ್ದೀನಿ. ಜಸ್ಟ್ ಖಾರ ತಿಂತೀನಿ ಅಂದ್ರೆ ಜಾಸ್ತಿ ಹಾಕ್ರಿ. ಆಮೇಲೆ ಖಾರ ಇಲ್ಲ ಅಂದರೆ ಖಾರ ಹಾಕ್ಕೋಬೋದು ಇದಕ್ಕೆ ಜಾಸ್ತಿನೂ, ಅಂದರೆ ಕೆಂಪು ಜಾಸ್ತಿ ಆಗ್ತವೆ ಖಾರ ಜಾಸ್ತಿ ಹಾಕಿದರೆ. ಇದು ಖಾರ ಸ್ಟ್ರಾಂಗ್ ಇರೋದ್ರಿಂದ ನಾನು ಸ್ವಲ್ಪ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಸ ಒಂದು ಸ್ಪೂನಷ್ಟು ಮಸಾಲ ಇದನ್ನು ಅರಿಶಿನ ಹಾಕ್ತಾ ಇದ್ದೀನಿ. ಮಸಾಲ ಬೇಕಂದರೆ ಹಾಕ್ಬಿಡ್ರಿ, ಇಲ್ಲಾಂದ್ರೆ ಬೇಡ, ಆಪ್ಷನಲ್ ಅದು. ಕೆಲವೊಬ್ಬರು ಎಲ್ಲದಕ್ಕೂ ಮಸಾಲ ತಿಂತಿರಲ್ಲ, ನಾನು ಒಂದು ಸ್ವಲ್ಪ ಹಾಕಿದ್ದೀನಿ ಚುಟ್ಕಿಯಷ್ಟು.
ಇವಾಗ ಇದಕ್ಕೆ ಮೇನ್ ಉಪ್ಪು, ನಾವು ಸ್ವೀಟನ್ನ ಅಂತಾರೆ ಇದಕ್ಕೆ ಸ್ವಲ್ಪ, ಅದಕ್ಕೆ ಎಷ್ಟು ಬೇಕೋ ಅದ್ರ ಮೇಲೆ ಸಿಗ್ ತಕ್ಕಷ್ಟು ಅದು ಬೇಕಂದರೆ ವಾಪಸ್ ಹಾಕೋಬೋದು. ಆಮೇಲೆ ಚುಮರಿಗೆ ಜಾಸ್ತಿ ಉಪ್ಪು ಇರಂಗಿಲ್ಲ, ಜಾಸ್ತಿ ಉಪ್ಪಿನ ಅವಶ್ಯಕತೆ ಇರೋದಿಲ್ಲ ಚುಮರಿಗೆ. ಕಡಿಮೆ ಅನಿಸಿದ್ರೆ ಸ್ವಲ್ಪ ಹಾಕ್ಕೊಳ್ರಿ, ಯಾಕಂದ್ರೆ ನಾನು ಕಡಿಮೆ ಅನಿಸ್ತಾ ಇದೆ ಅದಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಾವಿಲ್ಲಿ ಚುಮರಿನ ಪಡಿಗಂಟ್ಲೆ ತಗೋತೀವಿ, ಕೆಲವೊಬ್ರು ತೂಕದ ಗಂಟ್ಲೆ ತಗೊಂತಾರ. ನಮ್ದು ಇಲ್ಲಿ ಈ ಸೈಡ್ ಜಾಸ್ತಿ ತೂಕಕ್ಕಿಂತ ತ ಹಾಕೋ ಗಂಟ್ಲೆ ಅರಿತಾರ. ಪಡಿ ಇಲ್ಲ ಚಿಟ್ಟಿ ಈ ಥರ ಎರಡು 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 ಪಡಿ ಸೇರಿ ಚಿಟ್ಟಿ. ಇಲ್ಲಿ ನಮ್ಮಲ್ಲೇನ ಗಂಡನ ಮನೇಲಿ ಚಿಟ್ಟಿ, ನಮ್ಮ ನಮ್ಮ ಸೈಡ್ ಪಡಿ ಗಂಟ್ಲೆ ಎಣಿಸೋದು. ಈ ಥರ ಸ್ವಲ್ಪ ಸ್ವಲ್ಪ ಒಂದೊಂದು ಕಡೆ ಒಂದೊಂದು ಥರ ವ್ಯತ್ಯಾಸ ಇರುತ್ತೆ. ಆಮೇಲೆ ನಮ್ಮ ಚಿಕ್ಕಮ್ಮ ಊರ ಕಡೆ ತೂಕದ ಗಂಟ್ಲೆ ಹೊಟ್ಟೆ ಹಿಂಗೆ ಅರ್ಪವನ್ನು ಯೂಸ್ ಮಾಡಲ್ಲ, ತೂಕದ ಗಂಟ್ಲೆ ಕೊಡ್ತಾರೆ ಆ ಸೈಡ್. ಇದರಲ್ಲಿ ಸ್ವಲ್ಪ ಹೊಲಸು ಕೆಳಗಡೆ ಎಲ್ಲ ಪುಡಿಯಾಗಿರ್ತಾವ, ಅದ್ರ ಹೊಲಸಿರುತ್ತೆ. ಆಮೇಲೆ ಕೆಲವೊಂದು ಜಾಸ್ತಿ ಹೊತ್ತಿರ್ತಾವ, ಹಂಗಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಹಾಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಇದನ್ನ ಹಸ್ ಮಾಡಿ ಹಾಕ್ತಾ ಇದ್ದೀನಿ. ಈ ಥರ ನೋಡಿ, ಈ ಥರ ನೀಟಾಗಿ ಮಾಡ್ಕೊಂಡ್ವಿ ಅಂದ್ರೆ ಮೇಲ್ಗಡೆ ದೊಡ್ಡ ದೊಡ್ಡವೆಲ್ಲ ಬರ್ತಾವೆ, ಕೆಳಗಡೆ ಈ ಥರ ಸಣ್ಣ ಇದ್ರೆ ನೋಡಿ ಇಲ್ಲಿ ಸೈಡ್ ಬರ್ತಾವೆ. ಈ ಥರ ಹಿಂಗೆ ನೋಡಿ, ಈ ಥರ ಪೂರ್ತಿ ಉಬ್ಬುಲಿ ಆಡದಿರ್ತಾವೆ, ಈ ಥರದ್ದು ತೆಗಿಬೇಕಾಗತ್ತ, ಹಾಗಾಗಿ ಹಸ್ ಮಾಡ್ತಿರೋದು. ನೋಡಿ ಪೇಪರ್ ಅವಲಕ್ಕಿ, ಬಟ್ ಚುಮ್ಮರಿ ಅಷ್ಟ ಮಾಡಿದ್ರು ಇರ್ತೈತಿ. ನಾನು ಇದು ಇತ್ತು ಅಂತ ಹೇಳಿ ಹಾಕ್ತಾ ಇದ್ದೀನಿ. ಇದ್ರೊಳಗೆ ಇದು ಚೆನ್ನಾಗಿ ಬರುತ್ತೆ, ಹಾಗಾಗಿ ಸುಮ್ಮನೆ ಹಾಕ್ತಾ ಇದ್ದೀನಿ. ಇಲ್ಲಾಂದ್ರೆ ಇದು ಅವಲಕ್ಕಿ ಇಲ್ಲ ಅಂದ್ರೆ ಚುಮ್ಮರಿ ಅಷ್ಟ ಮಾಡ್ಕೋಬೋದು. ಮತ್ತೆ ಇದಕ್ಕೆ ಸುಮ್ಮನೆ ಇದನ್ನೇ ಏನು ಮೆಣಸಿನ್ಕಾಯಿ ಹಾಕಿ ಮಾಡಬೇಕು, ಹಸಿರು ಮೆಣಸಿನ್ಕಾಯಿ ತುಂಬ ಚೆನ್ನಾಗಿ ಬರುತ್ತೆ ಅವಲಕ್ಕಿಗೆ. ನಾನು ಇದು ಚುಮ್ಮರಿ ಜೊತೆ ಮಿಕ್ಸ್ ಮಾಡ್ತಿದ್ದೇನೆ ಅಂತ ಹೇಳಿ ಅದಕ್ಕೆ ಹಾಕಿರಲಿಲ್ಲ, ಕೆಂಪು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಇದು ಯೆಲ್ಲೋ ಕಲರ್ ಕಾಣಿಸುತ್ತಾ, ಚೆನ್ನಾಗಿ ಬರುತ್ತೆ ಅವಲಕ್ಕಿ ಕೆಂಪು ಹಸಿರು ಮೆಣಸಿನ್ಕಾಯಿ ಹಾಕಿ ಮಾಡಿದ್ರೆ. ಕನೆಕ್ಟ್ ಆಗತ್ತಿಲ್ಲ ಅದು.
ಇವಾಗ ಎಣ್ಣೆ ಐಟಮ್ ಇರುತ್ತಲ್ಲ, ಹಾಗಾಗಿ ವೇಸ್ಟ್ ಆಗಬಾರ್ದು ಅಂತ ಹೇಳಿ ಸುಮ್ಮನೆ ಎಣ್ಣೆ ಹಾಕ್ತಾ ಇದು ಮಾಡೋದು, ಆಮೇಲೆ ಮಸಾಲೆ ಇರ್ತೈತಿ, ಹಾಗಾಗಿ ಇದು ನೋಡಿ ಅದರಲ್ಲೇ ಎಷ್ಟಾಗನ ಕೈಯಾಡಿಸ್ಬೋದು. ಹಾಗಾಗಿ ಪೂರ್ತಿ ಹಾಕಿ ಈ ಥರ ಕೈಯಾಡ್ಸಿ ತಕೊಂಡ್ವಿ ಅಂದ್ರೆ ಚುಮ್ಮರಿಗೆ ಹತ್ತುತ್ತೆ, ಇಲ್ಲಾಂದ್ರೆ ಸುಮ್ಮನೆ ಅದನ್ನು ತೊಳ್ಯಾಕೆ ಇಟ್ವಿ ಅಂದರೆ ಎಲ್ಲ ಎಣ್ಣೆ ಎಲ್ಲ ವೇಸ್ಟ್ ಆಗುತ್ತೆ. ಇದು ಸ್ವಲ್ಪ ಒಂದೆರಡು ಚುಮ್ಮರಿ ಹಾಕಿ ಇದರ ಕೈಯಾಡಿಸಿ ಹಾಕ್ಬಿಟ್ರೆ ಒಳ್ಳೇದು. ತುಂಬ ಬಿಸಿ ಇರೋದ್ರಿಂದ ಸ್ಪೂನ್ ಯೂಸ್ ಮಾಡ್ತಿರೋದು. ಸ್ವಲ್ಪ ಇಷ್ಟು ಮಾಡ್ರಿಗೆ ಆರಿರುತ್ತೆ, ಆಮೇಲೆ ಕೈಲಿಂದ ಮಸ್ತಾಗಿ ಕ್ಲೀ ಇದು ಮಾಡ್ಕೋಬೋದು, ಕೈ ಆಡಿಸ್ಬೋದು. ಯಾಕಂದರೆ ಇದು ಪೂರ್ತಿ ಎಲ್ಲದಕ್ಕೂ ಹತ್ಬೇಕಲ್ಲ ಮಸಾಲೆ, ಹಾಗಾಗಿ ಸ್ವಲ್ಪ ಕೈಲಿ ಮಾಡಿದರೆ ಚಲೋ ಇದು. ಇವಾಗ ಎಣ್ಣೆ ಬಿಸಿ ಇದೆ ಅಂತ ಹೇಳಿ ಇದ್ರಲ್ಲಿ ಮಾಡ್ತಿರೋದು. ಈಗ ಪೂರ್ತಿ ನೀಟಾಗಿ ಮಿಕ್ಸ್ ಆಗುತ್ತಾ, ಆಮೇಲೆ ತಿನ್ನೋ ಕಡ್ಕೊಂಡು ತಿನ್ನೋಕೆ ಟೇಸ್ಟ್ ಅನ್ಸುತ್ತೆ.
ಏಳು ಮೂವತ್ತೈದು.
ಇದು ಸಣ್ಣ ಸ್ಪೂನಿಂದ ಒಂದು ನಾಲ್ಕು ಸ್ಪೂನ್ ಆದರೆ ಸಾಕು ಕಡಲೆ ಹಿಟ್ಟು, ಪುಟಾಣಿ ಹಿಟ್ಟು. ಆಮೇಲೆ ಇದು ಬಂದುಬಿಟ್ಟು ಸಕ್ಕರೆ, ನಿನ್ನೆ ಇದರಲ್ಲೇ ಖಾರ ಹಾಕಿದ್ದೆ, ಕೆಂಪು ಖಾರ ಮಿಕ್ಸಿ ಮಾಡಿದ್ದೆ, ಹಾಗಾಗಿ ಅದರಲ್ಲೇ ಸ್ವಲ್ಪ ಸಕ್ಕರೆ ಹಾಕಿದ್ರಿಂದ ಸ್ವಲ್ಪ ಕೆಂಪು ಕೆಂಪಾಗಿದೆ. ನಾನು ಚುಮ್ಮರಿಗೆ ಹಾಕ್ತೇನೆ ಅಂತ ಹೇಳಿ ಖಾರ ಹಾಕಿಟ್ಟಿದ್ದೆ. ಹಾಗಾಗಿ ಇದು ಒಂದು ನಾಲ್ಕು ಸ್ಪೂನು ಸಣ್ಣ ನಾವು ಟಿಫನ್ಸ್ ಟಿಫನ್ ಮಾಡೋ ಸ್ಪೂನ್ ಇರುತ್ತಲ್ಲ, ಆ ಸ್ಪೂನಲ್ಲಿ ಒಂದು ನಾಲ್ಕು ಸ್ಪೂನ್ ಮಾಡ್ಕೊಂಡಿದ್ದೆ ಹಿಟ್ಟನ್ನು. ನೋಡಿ, ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಬಿಡ್ರಿ, ಇದಿಷ್ಟು ಹಾಕಿ ಇದಕ್ಕೆ ಪುಟಾಣಿ ಹಿಟ್ಟು ಇದಾದಮೇಲೆ ಬೆ ಸಕ್ಕರೆ ಹಾಕಿದ್ನಲ್ಲ, ಇವೆರಡನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಎಷ್ಟಕ್ಕೂ ಮಿಕ್ಸ್ ಆಗಬೇಕಲ್ಲ, ಇಲ್ಲಾಂದರೆ ಒಂದೊಂದು ಹತ್ರ ಖಾರ ಒಂದೊಂದು ಹತ್ರ ಸಿಹಿ ಸಿಹಿ ಹತ್ತವು. ಆಮೇಲೆ ಪುಟಾಣಿ ಹಿಟ್ಟು ಹಾಕೋದ್ರಿಂದ ಕೈಗೆ ಈ ನೋಡಿ ಇವಾಗ ಎಣ್ಣೆ ಅಂಟ್ಕೊಳ್ಳಲ್ಲ, ಆಗಲೇ ಪೂರ್ತಿ ಎಣ್ಣೆ ಎಣ್ಣೆ ಇತ್ತು. ಈ ಥರ ಎಣ್ಣೆ ಪೂರ್ತಿ ಹೀರ್ಕೊಂಡ್ಬಿಡುತ್ತೆ ಅದು, ಅದಕ್ಕೆ ಅಂಟ್ಕೊಳ್ತಾರ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಅದು. ಇವಾಗ ಎಣ್ಣೆ ಅಷ್ಟೇ ಇದ್ದರೆ ತಿನ್ನೋವಾಗೂ ಕೈಗೆಲ್ಲ ಎಣ್ಣೆ ಎಣ್ಣೆ, ಆಮೇಲೆ ಮಕ್ಳ ಕೈಗೆ ಕೊಟ್ವಿ ಅಂದ್ರೆ ನಮ್ಮ ಮೈಗೆ ಹಚ್ತಾರೆ, ನಮ್ಮ ಮನೆಗೂ ಪೂರ್ತಿ ಮೈ ಎಣ್ಣೆ ಎಣ್ಣೆ ಅಡ್ರೆಸ್ ಎಲ್ಲ. ಈ ಥರ ಪುಟಾಣಿ ಅದು ಹಿಟ್ಟು ಹಾಕೋದ್ರಿಂದ ತುಂಬ ಟೇಸ್ಟಾಗಿ ಬರುತ್ತೆ, ಆಮೇಲೆ ಚೆನ್ನಾಗೂ ಇರುತ್ತೆ. ಆಮೇಲೆ ಈ ಥರ ಎಣ್ಣೆ ಅಂಶ ಎಲ್ಲ ಹೀರ್ಕೊಂಡ್ಬಿಡ್ತಾವೆ, ಅದಕ್ಕೆಲ್ಲ ಅಂಟ್ಕೊಂಡಿರುತ್ತಲ್ಲ, ಎಲ್ಲ ನಾವು ಹಾಕಿದ್ದು ಮಸಾಲೆ ಎಲ್ಲ ನೀಟಾಗಿ ಮಿಕ್ಸ್ ಆಗೋದು ಅಂಟ್ಕೊಳ್ಳೋದ್ರಿಂದ ಚುಮ್ಮರಿ ತುಂಬ ಟೇಸ್ಟಾಗಿ ಬರ್ತಾವೆ. ನಾವೀಗ ಇನ್ನೂ ಹಾಕಿರೋದು ಕಡಿಮೆ. ಮದುವೆ ಮನೆಯಲ್ಲಿ ಚುಮ್ಮರಿ ಮಾಡ್ತಾರಲ್ಲ, ಅವ್ರು ಜಾಸ್ತಿ ಪುಟಾಣಿ ಎಣ್ಣೆ ಜಾಸ್ತಿ ಹಾಕಿರ್ತಾರೆ. ಆ ಎಣ್ಣೆ ಜಾಸ್ತಿ ಹಾಕಿ ಪುಟಾಣಿ ಹಿಟ್ಟು ಜಾಸ್ತಿ ಹಾಕೋದು. ಇವಾಗ ಇದಕ್ಕೆ ಅಂಟ್ಕೊಳ್ಳುತ್ತಲ್ಲ, ಇದು ಹೆಂಗೆ ಜಾಸ್ತಿ ಹಿಟ್ಟು ಜಾಸ್ತಿ ಅಂಟ್ಕೊಂಡಿರುತ್ತೆ, ಆಮೇಲೆ ಅದ್ರ ಟೇಸ್ಟೇ ಬೇರೆ ಬರುತ್ತೆ. ಹಾಗಾಗಿ ಮದುವೆ ಮನೇಲಿ ಉಪ್ಪಿಟ್ಟು ಚುಮ್ಮರಿ ಹಾಕೋದ್ರಿಂದ ಅದ್ರ ಟೇಸ್ಟ್, ಚುಮ್ಮರಿಯಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಚುಮ್ಮರಿ ಅಂದರೆ ಎಲ್ಲ ಕಡೆ ಚುಮ್ಮರಿ ಇರೋದೇ ಮದುವೆ ಟೈಮಲ್ಲಂತೂ. ನಮ್ಮ ಹಳ್ಳಿಯೊಳಗಂತೂ ಈ ಸಣ್ಣ ಸಣ್ಣ ಹೋಟ್ಲ್ ಇರ್ತಾವಲ್ಲ, ಅಲ್ಲೇ ಜಾಸ್ತಿ. ಇವಾಗ ಮಿರ್ಚಿ ಮಿರ್ಚಿ ತೊಗೊಂಡ್ರೆ ಅಂದರೆ ಮಿರ್ಚಿ ಒಳಗೆ ಈ ಥರ ಕರ್ದು ಕಾಳು ಹಾಕಿರ್ತಾರೆ, ಒಂದಿಷ್ಟು ಹಾಕೋದೆ. ಅದಾದಮೇಲೆ ನೀವು ಬಜ್ಜಿ ತೊಗೊಂಡ್ರು ಏನು ತೊಗೊಂಡ್ರು ಒಟ್ಟೆ ಚುಮ್ಮರಿ ಒಂದು ಸ್ವಲ್ಪ ಒಂದು ನಾಲ್ಕು ಕಾಳು ಚುಮ್ಮರಿ ಹಾಕಿ ಕೊಡೋದೆ. ಅದು ಜಾಸ್ತಿ ಅಂದರೆ ಇವಾಗ ಹುಡುಗರು ನೋಟ್ಬುಕ್ ಬರೆದಿಟ್ಟಿದ್ವು, ವೇಸ್ಟ್ ನೋಟ್ಬುಕ್ ಇರ್ತಾವಲ್ಲ, ಅವನ್ನ ತೊಗೊಂಡಿರ್ತಾರೆ, ಅದ್ರೊಳಗೆ ಹಾಕಿ ಮಿರ್ಚಿ ಇಟ್ಟಿಟ್ಟು ಕೊಟ್ಟೋದು. ನೀವು ಬೇಕಾದ್ರೆ ಹಳ್ಳಿ ಸೈಡ್ ಹೋದಾಗ ಹಿಂಗೆ ಸಣ್ಣದು ಒಂಥರ ಸಣ್ಣ ಸಣ್ಣ ಹೋಟ್ಲ್ ಇರ್ತಾವೆ ನೋಡಿ, ಅಲ್ಲಿ ಹೋಗ್ತೀನಿ ಬೇಕಾದ್ರೆ ಈ ಥರ ಚುಮ್ಮರಿ ಜಾಸ್ತಿ ಟೇಸ್ಟ್ ಮಾಡಿ ತುಂಬ ಚೆನ್ನಾಗಿರ್ತಾವು. ಹೋಟ್ಲ್ನಾಗೂ ಒಂಥರ ಟೇಸ್ಟೇನೆ ಬೇರೆ. ನೀಟಾಗಿದೆ ನೋಡು. ಕರ್ದು ಕಾಳೆಲ್ಲ ನೀ ಕಾಳನ್ನು ಎಷ್ಟು, ಇವು ಮೊದಲೇ ಕೆಂಪು ಕಾಳು, ಹಾಗಾಗಿ ಜಾಸ್ತಿ ಕಪ್ಪು ಕಾಣಿಸುತ್ತೆ, ಬಟ್ ಹೊತ್ತಿರಂಗಿಲ್ಲ. ಇದು ಕಾಳು ಕೆಂಪಿರೋದ್ರಿಂದ ನೋಡಿ ಒಳಗಡೆ ಎಲ್ಲ ನೋಡಿ ಒಳಗಡೆ ಎಲ್ಲ ಈ ಥರ ಕೆಂಪು ಕಾಳು ಇರೋದ್ರಿಂದ ನಮಗೆ ಹೆಂಗೆ ಅನ್ಸುತ್ತೆ ಮೇಲ್ಗಡೆ ಕಪ್ ಹೊತ್ತಿದಾವೇನೋ ಅಂತ. ಇವಾಗ ಬಿ ಇದರಲ್ಲಿ ಕಿವಿ ಸಿಂಗ ಅಂತ ಹೇಳಿ ಬರ್ತಾವೆ, ಅದು ಬೆಳ್ಳಗಿರುತ್ತೆ, ಸ್ವಲ್ಪ ಕರೆದ್ರೆ ಸಾಕು ಕೆಂಪಾಗುತ್ತೆ, ಅದು ಗೊತ್ತಾಗುತ್ತೆ ಕರ್ದಿದೆ ಇಲ್ಲ ಅಂತ ಹೇಳಿ. ಇದು ಕೆಂಪಾಗಿರೋದ್ರಿಂದ ಇದನ್ನು ಕರಿತಾ ಇದ್ರೆ ಕರ್ರಗಾಗ್ಬಿಡ್ತೈತಿ, ಆಮೇಲೆ ಫುಲ್ ಏನೋ ಹೊತ್ತಿದಾವೇನೋ ಅಂತಂದೇಳಿ ಆಮೇಲೆ ಅದು ಹಸ್ಕ ಬಸ್ಕನ ಆಗ್ತಿರ್ತಾವೆ. ಒಮ್ಮೊಮ್ಮೆ ಕಲರ್ ಚೇಂಜ್ ಆಯ್ತು ಅಂತ ಹೇಳಿ ತೆಗೆದು ಬಿಡ್ತೀವಿ, ಇರೋದೇ ಕಲರ್ ಆ ಥರ ತೆಗಿತು ಅಂದ್ರೆ ಹಸ್ಕ ಬಸ್ಕ ಆಗಿರ್ತಾವೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಕಾಳೆಲ್ಲ. ಚುಮ್ಮರಿ ಅಂತೂ ಬಾಯಿ ಹಾಕೊಂತ ಇದ್ರೆ ತುಂಬ ಟೇಸ್ಟಾಗಿರ್ತಾವೆ. ನಾವಂತರೂ ಪ್ರತಿದಿನ ಪ್ರತಿ ಸರಿ ಸಾಯಂಕಾಲ ಟೈಮಿಗೆ ಅಂತೂ ಬೇಕೇ ನಮಗೆ ಟೀ ಕುಡಿಯೋ ಟೈಮಿಗೆ. ಬನ್ನಿ ಪ್ಲೇಟಿಗೆ ಸರ್ವ್ ಮಾಡ್ತೀನಿ.